ಹಲೋ ಸ್ನೇಹಿತರೆ, ಇವತ್ತಿನ ದಿನ ಅಂದ್ರೆ ಜನವರಿ 17ನೇ ತಾರೀಕಿಗೆ ನನ್ನ ಮುದ್ದು ಅಳಿಯನಾದ ಅಂದರೆ ನನ್ನ ಕಸಿನ್ ಬ್ರದರ್ ಮಗನಾದ ಸಾತ್ವಿಕನ ಹುಟ್ಟುಹಬ್ಬ. ಸೊ ನನ್ನೆಲ್ಲ ಪ್ರೀತಿಯ ಸ್ನೇಹಿತರು ಅವನಿಗೆ ನಿಮ್ಮೆಲ್ಲರ ಆಶೀರ್ವಾದ ಹಾಗೆ ಪ್ರೀತಿಯನ್ನು ಕೊಡ್ರಿ ಅಂತ ಕೇಳ್ಕೊಳ್ತೀನಿ. ನಾನು ಕೂಡ ಅವನಿಗೆ ಈ ವ್ಲಾಗ್ ಮುಖಾಂತರ ವಿಶ್ ಮಾಡ್ತಾ ಇದ್ದೀನಿ. ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಸಾತು. ಏನಪ್ಪ ಅಂದರೆ ಯಾವಾಗಲೂ ಖುಷಿ ಖುಷಿಯಾಗಿರೋ ಮುದ್ದು ಅಳಿಯ. ಭಗವಂತ ನಿನಗೆ ಒಳ್ಳೆಯ ಆರೋಗ್ಯ, ವಿದ್ಯೆ, ಬುದ್ಧಿ, ಸುಖ, ಸಂತೋಷ, ಸಮೃದ್ಧಿ ಎಲ್ಲವನ್ನು ಕೊಟ್ಟು ಹಾರೈಸಲಿ.
ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವಂತೂ ಎಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಂತ ಅಂದ್ಕೊಳ್ತೀನಿ ನೋಡ್ರಿ. ಇವತ್ತು ವಿಶೇಷ ವೈಕುಂಠ ಏಕಾದಶಿ. ಇವತ್ತು ಉಪವಾಸ ಅಂತ ಏನು ಮಾಡಂಗಿಲ್ಲ ನಾವು, ಬಟ್ ವಿಶೇಷವಾದ ಪೂಜೆ ಇರ್ತೈತಿ ಮನೆಯೊಳಗೆ. ವಿಶೇಷವಾದ ದಿನ ಅಂದಮೇಲೆ ವಿಶೇಷವಾದ ಪೂಜೆ ಇರ್ತೈತಿ. ವೆಂಕಟೇಶ್ವರ ಎಲ್ಲರಿಗೂ ಒಳ್ಳೆಯ ಒಂದು ಅನುಗ್ರಹನ ಮಾಡಲಿ ಅಂತ ಬೇಡ್ಕೊಳ್ತೀನಿ ನೋಡ್ರಿ. ಬರ್ರಿ, ಕಾವೇರಿ ಹೋದ್ಲ, ಹೋದಾದ ನಂತರ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನು ಇವತ್ತೇನು ಬೆಳಗ್ಗೆ ಅಂಥ ಪರಿ ರುಟೀನ್ ಏನು ಇರಲಿಲ್ಲ, ಜಸ್ಟ್ ವೆಜಿಟೇಬಲ್ ಪಲಾವ್ ಮಾಡಿದೆ ಆಕಿಗೆ ಡಬ್ಬಿಗೆ, ಅಷ್ಟನ್ನು ಆಕಿ ಟಿಫನ್ ಮಾಡ್ಕೊಂಡು ಹೋದ್ಲು. ಈಗೇನೈತಿ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಇವತ್ತು ನನ್ನ ರುಟೀನ್ ಹೆಂಗಿರ್ತೈತೆ ಅಂತ ಹೇಳಿ ನೋಡುವಿರಂತ. ನೋಡೋಣ, ಸಾಧ್ಯ ಆದರೆ ಯಾವುದಾದ್ರು ಒಂದು ರೆಸಿಪಿನ ಶೇರ್ ಮಾಡ್ತೀನಿ. ಇವತ್ತು ಮಾಮೂಲಿಯಾಗಿ ನನಗೆ ಚಕ್ಲಿ ಮತ್ತು ನಿಪ್ಪಟ್ಟದ ಆರ್ಡರ್ ಐತಿ, ಅದ್ರದ್ದಂತೂ ರೆಸಿಪಿನ ಸಾಕಷ್ಟು ಸರಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನೇನು ಶೇರ್ ಮಾಡೋಂಗಿಲ್ಲ, ಜಸ್ಟ್ ಮಾಡ್ಬೇಕಷ್ಟೇ. ಒಟ್ಟು ಇವತ್ತಿನ ರುಟೀನ್ ಒಳಗೆ ಅದು ಐತೆ ನೋಡ್ರಿ. ಬರ್ರಿ ಹಾಗಿದ್ರೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಮತ್ತು ಒಟ್ಟನ್ನು ಸ್ಕಿಪ್ ಮಾಡ್ದಂಗೆ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ. ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿರಿ, ಕಮೆಂಟ್ ಮಾಡಿರಿ, ಎಲ್ಲರೊಂದಿಗೆ ಶೇರ್ ಕೂಡ ಮಾಡಿರಿ. ನಾನು ವಿಡಿಯೋ ಆಗಿರ್ಬೋದು, ಚಾನಲ್ಗಳಾಗಿರ್ಬೋದು, blog channel, recipe channel, Padma's recipes ಅಂತ ರೆಸಿಪಿ ಚಾನಲ್ ಕೂಡ ಐತಿ. ಸೊ ಶೇರ್ ಮಾಡಿರಿ. ಮತ್ತು ಯಾರೆಲ್ಲ ಸ್ನೇಹಿತರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಇಟ್ಕೊಂಬಿಡ್ರಿ. ಆಮೇಲೆ ಆಲ್ ಅನ್ನು ಸೆಲೆಕ್ಟ್ ಮಾಡಿ ಇಟ್ಕೊಳ್ರಿ. ಅಂದರೆ ನಾನು ಯಾವುದೇ ವಿಡಿಯೋ ಯಾವಾಗೂ ಹಾಕಿದ್ರು, ಅಪ್ಲೋಡ್ ಮಾಡಿದ್ರು ಕೂಡ ಫಸ್ಟ್ ನಿಮ್ಗೆ ಬಂದು ತಲುಪ್ತೈತಿ, ನೋಟಿಫಿಕೇಷನ್ ಬರ್ತೈತಿ ನಿಮ್ಗೆ ನಾವು ವಿಡಿಯೋ ಹಾಕಿದ ತಕ್ಷಣ. ಮತ್ತು ಎಲ್ಲಕ್ಕಿಂತ ಮುಂಚೆ ನೀವೇ ನನ್ನ ವಿಡಿಯೋನ ನೋಡ್ಬೋದು, ನನಗೆ ಸಪೋರ್ಟ್ ಕೂಡ ಮಾಡ್ಬೋದು ಸ್ನೇಹಿತರೆ. ಮತ್ತು ಸ್ಮಾಲ್ ಬಿಸ್ನೆಸ್ ಕೂಡ ಐತಿ, ಏನಾದರೂ ಬೇಕಿದ್ದಲ್ಲಿ ಸ್ನ್ಯಾಕ್ಸ್, ಸ್ವೀಟ್ ಆಗಿರ್ಬೋದು, ಲಡ್ಡು ಆಗಿರ್ಬೋದು, ಆಮ್ಯಾಗ ಚಕ್ಲಿ, ನಿಪ್ಪಟ್ಟು, ಚಟ್ನಿ ಪುಡಿಗಳು ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ಆರ್ಡರ್ ಮಾಡಿರಿ ಸ್ನೇಹಿತರೆ. ಬರ್ರಿ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಇದು ಒಬ್ಬರು ಸಬ್ಸ್ಕ್ರೈಬರ್ ನನಗೆ ಒಂದು ಕಾಯಂ ಕಸ್ಟಮರ್ ಆಗ್ಯಾರಂತ ನಾ ಹೇಳ್ಬೋದು, ಹುಬ್ಳಿಯವರು. ಸೊ ಅವರ ಒಂದು ಎಲ್ಲ ಆರ್ಡ್ರಸ್ನ ನಾನು ರೆಡಿ ಮಾಡಿ ಇಟ್ಟೀನಿ. ಈಗ ಮಾರ್ನಿಂಗ್ ಬಂದು ಅವ್ರು ಪಿಕ್ ಮಾಡ್ತೀನಿ ಅಂದಾರೆ ಇವನ್ನೆಲ್ಲನೂ, ಅದಕ್ಕೋಸ್ಕರ ನೀಟಾಗಿ ಇಟ್ಟೀನಿ. ಅವ್ರದ್ದೇ ಬ್ಯಾಗ್ ತಂದ್ರೆ ಅವ್ರ ಬ್ಯಾಗ್ ಒಳಗೆ ಹಾಕಿ ಕಳಿಸ್ತೀನಿ, ಇಲ್ಲಾಂದ್ರೆ ನಾನು ಬ್ಯಾಗ್ ಒಳಗೆ ಹಾಕ್ಬೇಕಂತ ಇಲ್ಲೇನ ಎಲ್ಲ ಜೋಡಿಸಿಟ್ಟೀನಿ ನೋಡ್ರಿ. ಚುರ್ಮರಿ ಆಗಿರ್ಬೋದು, ಬೆಳ್ಳುಳ್ಳಿ ಚುರ್ಮರಿ ಅಂತ ಹೇಳಿ, ಬೆಳ್ಳುಳ್ಳಿ ಚುರ್ಮರಿ, ಅವಲಕ್ಕಿ, ಚಕ್ಲಿ, ಅಲ್ಲೇ ಶೇಂಗಾ ಚಟ್ನಿ ರೀ ಅದು 1 kg. ಆಮೇಲೆ ಇಲ್ಲೇ ಅಂಟಿನ ಉಂಡೆ, ಅದ್ರ ಕೆಳಗೇನೈತಿ ಕೆಂಪು ಖಾರ, ಕೆಂಪು ಚಟ್ನಿ, ಕೆಂಪು ಖಾರ ಅನ್ಬೋದು. ಸೊ ಇದಿಷ್ಟು ಒಬ್ಬರದ್ದು ಆರ್ಡ್ರ್. ಅವ್ರು ಮೆಗಿನ ಮ್ಯಾಗ ಕೊಡ್ತಿರ್ತಾರೆ ನನಗೆ ಆರ್ಡ್ರ್. ಸೊ ರೆಡಿ ಮಾಡಿಟ್ಟಿನಿ ನೋಡ್ರಿ, ನಿನ್ನೆನ ಎಲ್ಲ ರೆಡಿ ಮಾಡಿಟ್ಟೆ.
ಬೆಳಗ್ಗೆ ಬರ್ತೀವಿ ಅಂದಾರ ಅವ್ರು. ಸೊ ಅವ್ರು ಬಂದ್ರಂದ್ರೆ ಅವ್ರಿಗೆ ಕೊಡ್ಬೇಕು ಅದನ್ನು. ಹಾಗಾಗಿ ಒಂದೇ ಕಡೆ ಇಟ್ಟೀನಿ. ಸೊ ಆ್ಯಸ್ ಯೂಶ್ವಲ್ ಮಾರ್ನಿಂಗ್ ಅಂತೂ ಎಲ್ಲ ಆಯಿತು, ಪೂಜೆ ಆಯಿತು. ಸೊ ಬಾಗಿಲು ಪೂಜೆನೂ ಆಯಿತು ನೋಡಿರಿ. ಬಾಗಿಲು ಪೂಜೆ ಆಗ್ಯದ, ರಂಗೋಲಿ ಆಗ್ಯದ, ಮತ್ತು ಮನೆಯೆಲ್ಲ ಬೆಳಗ್ಗೆ ಕ್ಲೀನ್ ಆಗ್ಯದ. ಎಲ್ಲ ಮಾಡೇನ ಹೋದ್ಲು ಕಾವೇರಿ. ಇವತ್ತು ಪೂಜೆ ಅಷ್ಟೇ ನಾ ಮಾಡೀನಿ. ಸೊ ಇವತ್ತೊಂಚೂರು ಇನ್ನೂ ವಿಶೇಷವಾಗಿರ್ತೈತೆ ಅಂತ ನಾ ಹೇಳ್ಬೋದು. ನೋಡಿರಿ ಪೂಜೆ ಹೆಂಗಾಗೈತಿ ಹೇಳ್ರಿ. ನಾ ಹೇಳಿದೆ ಇವತ್ತು ವೈಕುಂಠ ಏಕಾದಶಿ ಅಂತ ಹೇಳಿ, ಭಾಳನ ವಿಶೇಷವಾದ ದಿನ. ಸೊ ಆ ಒಂದು ಅನುಗ್ರಹ ಎಲ್ಲರಿಗೂ ಸಿಗಲಿ. ಸೊ ಪೂಜೆ ಅಂತೂ ಆಯಿತು. ಜಸ್ಟ್ ಮಾಡಿದೆ, ಮಾಡಿ ಪೂಜೆ ಮಾಡೇನೆ ಲಾಗ್ ಸ್ಟಾರ್ಟ್ ಮಾಡಿಕೊಂಡೆ ನೋಡಿರಿ. ನೋಡಿರಿ ಸ್ನೇಹಿತರೆ, ಸೊ ಎಲ್ಲ ಕ್ಲೀನ್ ಅಂತೂ ಆಗೈತಿ, ನೋಡ್ತಾ ಇರ್ಬೋದು. ಕಾಕಾರು ಹೋಗ್ಯಾರ. ಆಮೇಲೆ ಏನೈತಿ ಈ ಕಡೆ ಹಾಲು ಐಸ್ ಆಗಿತ್ತು, ನೀರ್ನಾಗ ಇಟ್ಟಾಳ ನನ್ನ ಮಗಳು. ಇಲ್ಲೇನೈತಿ ಹೇಳಿದೆ ನಿಮಗೆ, ಡಬ್ಬಿಗಾಗಿ ವೆಜಿಟೇಬಲ್ ಪಲಾವ್ ಮಾಡಿದೆ ಅಂತ ನೋಡಿರಿ. ಆಕೆಗೆ ಡಬ್ಬಿಗೆ ಹಾಕಿ ಕಳ್ಸೀನಿ. ಈಗ ಚಕ್ಲಿ ಮಾಡಬೇಕು, ನಿಪ್ಪಟ್ಟು ಮಾಡಬೇಕು. ಅದಕ್ಕಿಂತ ಮುಂಚೆ ನಿಮ್ಗೆ ಇವತ್ತಿನ ವಿಡಿಯೋ ರೆಡಿ ಮಾಡ್ಬೇಕು ನಾನು. ಸೊ ಈಗ ವಿಡಿಯೋನ ರೆಡಿ ಮಾಡಿ ನಂತರ ಮುಂದಿನ ಕೆಲಸ ನಂದು ಉಳ್ದಿದ್ದು ಮಾಡ್ಕೋತೀನಿ ಸ್ನೇಹಿತರೆ. ಮತ್ತೆ ಸಿಗ್ತೀನಂತ. ಹೊರಗಡೆದು ವ್ಯೂ ಒಂದು ಸರಿ ತೋರಿಸ್ಬಿಡ್ತೀನಿ, ಯಾಕಂದರೆ ಇಷ್ಟಪಡ್ತೀರಿ ವ್ಯೂ ನೋಡಲಿಕ್ಕೆ. ಸೊ ಈ ರೀತಿ ಐತಿ. ಬಿಸಿಲು ಬಿದ್ದೆ ಸ್ವಲ್ಪ, ಇವತ್ತಂತೂ ಚಳಿ ಸಿಕ್ಕಾಪಟ್ಟೆ ಇತ್ತು ಬೆಳಗ್ಗೆನ. ಇನ್ನೂ ತಂಪೈತ್ರಿ, ಇನ್ನೂ ತಂಪೈತಿ. ಆದ್ರೆ ಈಗ ಒಂಚೂರು ಬಿಸಿಲು ಬಿದ್ದೈತಲ್ಲ, ಸ್ವಲ್ಪ ಅಷ್ಟು ಅನ್ಸಂಗಿಲ್ಲ. ಬೆಳಗ್ಗೆ ಅಂತೂ ಸಿಕ್ಕಾಪಟ್ಟೆ ಐತಿ ಇವತ್ತು ಚಳಿ ನೋಡಿರಿ ಈ ಥರ. Welcome back ಸ್ನೇಹಿತರೆ. ಮಧ್ಯಾಹ್ನದ 4 ಗಂಟೆ ಈಗ. ಸಾಕಷ್ಟು ಟಯರ್ಡ್ ಆಗೇನೀಗ, ಯಾಕಂದ್ರೆ ನಿಪ್ಪಟ್ಟು ಮಾಡಿದೆ ಬೆಳಗ್ಗೆದು ವಿಡಿಯೋದೆಲ್ಲ ಕೆಲಸ ಮುಗಿಸಿ ನಿಪ್ಪಟ್ಟು ಮಾಡಿದೆ. ಒಂದು 2.5 kg ನಿಪ್ಪಟ್ಟು ಮಾಡಿದೆ. ಈಗ ನಂತರ ಮತ್ತು ಚಕ್ಲಿ ಹಿಟ್ಟು ನಾದ್ಕೊಂಡೇನಿ, ಯಾಕಂದ್ರೆ ಇವತ್ತು ಕೊರಿಯರ್ ಹೋಗಬೇಕಿತ್ತು. ಎರಡೇ ಎರಡು ಆರ್ಡ್ರ್ ಇದ್ದುವು ಕೊರಿಯರ್ ಮಾಡುವ, ಹಬ್ಬಕ್ಕೆ ಬೇಕಂತವ್ರಿಗೆ. ಹೀಗಾಗಿ ಇವತ್ತು ಎಷ್ಟೊತ್ತಿರು ಕಳಿಸಿದ್ರೆ, ಯಾಕಂದ್ರೆ ನಡಕ್ಕೆ ಸಂಡೇ ಒಂದು ಬಂದೈತಲ್ರಿ, ಹೀಗಾಗಿ ಸ್ವಲ್ಪ ಇವತ್ತು ಕಳಿಸ್ಬಿಡ್ತೀನಿ. ಅಟ್ಲೀಸ್ಟ್ ಸೋಮವಾರ ಆದರೂ ರೀಚ್ ಆಗ್ತೈತಿ, ನಾಳೆ ಆಗ್ಲಿಕ್ಕೂ. ಅದಕ್ಕೋಸ್ಕರ ಇಷ್ಟು ದನವಾದ್ರೂ ಮಾಡಿ ಮುಗಿಸ್ಬೇಕಂತೇಳಿ. ಸಿಕ್ಕಾಪಟ್ಟೆ ಕಾಲು ಪೇನ್ ಒಂದು ಬರತೈತಿ, ಸಿಕ್ಕಾಪಟ್ಟೆ ಟಯರ್ಡ್ ಆಗೇನಂತ ನಾ ಹೇಳ್ಬೋದು ಸ್ನೇಹಿತರೆ. ಬರ್ರಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೋಡಿರಿ ಸ್ನೇಹಿತರೆ, ಇದಿಷ್ಟೂ ನಿಪ್ಪಟ್ಟೆ. ಬಟ್ ನಂದು 1.5 kgದಷ್ಟೇ ಐತಿ ಆರ್ಡ್ರ್. ನಾ ಸ್ವಲ್ಪ ಜಾಸ್ತಿ ಕಲಸಿದ್ದೆ ಹಿಟ್ಟು. ಮತ್ತು ಯಾರಾದ್ರು ಕೇಳಿದ್ರೆ ಆಯಿತು ಅಂಥೇಳಿ. ಒಟ್ಟು ಟೋಟಲ್ ಇದು 2.5 kg ಐತಿ. ಇದೊಂದು ಸ್ವಲ್ಪ ಒಂದು ಹಾಫ್ kg ಕಡಿಮೆ ಐತಿದು. ಸೊ ಈ ಥರ ಟ್ಯಾಗ್ ಮಾಡೀನಿ ಗುರ್ತಾಗಲಿ ಅಂತ. ಸೊ ಇಷ್ಟೊಂದು ನಿಪ್ಪಟ್ಟು ಮಾಡಿದೆ. ಅನಿಸ್ತೈತಿ ಇಲ್ಲೇ ಇಟ್ಕೋಬೇಕು ಹಾಲ್ ಒಳಗೆ ಅಂಥೇಳಿ. ಬಟ್ ಇದನ್ನೆಲ್ಲ ಮಾಡೋದು ಏನೈತಲ್ರಿ, ಭಾಳ ಅಂದ್ರೆ ಭಾಳ ಜಂಜಾಟ ಆಗ್ತೈತಿ. ಮತ್ತು ಮಧ್ಯದಾಗ ಎಣ್ಣೆ ಇಟ್ಕೊಂಡು ಕೂಡ್ಬೇಕು ಬಾಳ್ಗೆ ಒಳಗೆ, ಡೇಂಜರ್ ಕೂಡ. ಎದ್ದು ಓಡಾಡೋ ಮುಂದೆ ಏನಾರ ಆಗಲಿ ಬಿಡಲಿ. ಸೊ ಎಷ್ಟರ ತ್ರಾಸಾಗಲಿ ಮುಗಿಸ್ಬಿಟ್ರೆ ಆತಂತ ಅಲ್ಲೇ ಮಾಡಾಕತ್ತೀನಿ. ಸೊ ಇದಿಷ್ಟು ನಿಪ್ಪಟ್ಟು ಮಾಡೀನಿ ನಾನೀಗ. ನಿಜವಾಗ್ಲೂ ಸಾಕಾಯಿತು ಇವತ್ತು. ಇಲ್ಲಿ ನೋಡ್ರಿ, ಚಕ್ಲಿ ಮಾಡ್ತಾಯಿದ್ದೀನಿ. ಇನ್ನೊಂದು ಇಷ್ಟೈತಿ ಹಿಟ್ಟು, ಚಕ್ಲಿ ಮಾಡ್ತಾಯಿದ್ದೀನಿ. ಇದು ಕೂಡ ನನಗೆ 1.5 kgದ ಐತಿ ಆರ್ಡ್ರ, ಕೊರಿಯರ್ ಹೋಗಬೇಕು. ಸೊ ನೋಡಿರಿ ಮಾಡಾಕತ್ತೀನಿ. ಇಲ್ಲ ಇಷ್ಟ ಆಗ್ಯಾವ ನೋಡ್ರಿ ಚಕ್ಲಿ. ಚಕ್ಲಿ ತುಂಬಾ ಇಷ್ಟಪಡ್ತೀರಿ, ಅದಕ್ಕೆ ನಾ ರೆಸಿಪಿ ತೋರಿಸ್ಬಿಟ್ಟೆ. ಯಾರ್ಯಾರಿಗೆ ಸಾಧ್ಯ ಅವ್ರು ಮಾಡ್ಕೊಳ್ಳಿ ಅಂತ ಹೇಳಿ, ಆಗದೆ ಇದ್ದವ್ರು ಆರ್ಡ್ರ್ ಕೊಡ್ರಿ, ಮಾಡಿಕೊಡ್ತೀನಿ. ಸೊ ಚಕ್ಲಿ ನೋಡಿರಿ ಇಷ್ಟ ಆಗ್ಯಾವ ಈಗ, ಇನ್ನೂ ಮಾಡ್ಬೇಕು ನೋಡ್ರಿ. ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡಿದ್ರೆ ಆಯ್ತು ಅಂತ ಹೇಳಿ. ಇವತ್ತಿನ ನನ್ನ ರೊಟೀನ್ ಒಳಗೆ ಏನು ಮಾಡಾಕತ್ತೀನಿ ಅಂತ ಹೇಳಿ.
ಅದಾದ ನಂತರ ಒಮ್ಮೆ ನಾನು ಹುಣ್ಣಿಮೆ ದಿವಸದ ವಿಡಿಯೋನ ಶೇರ್ ಮಾಡಾಕತ್ತೀನಿ. ಮಂಜುಳಾ ಅವ್ರ ಮನೆಗೆ ಹೋಗಿದ್ದೆ. ದುರ್ಗಾದೇವಿ ಗುಡಿ ಐತಿ ಅವ್ರ ಮನೆ ಒಳಗೆ, ನಿಮ್ಗೆ ಗೊತ್ತನ ಐತಿ. ನನ್ನ ವಿವರ್ಸ್ ರೆಗ್ಯುಲರ್ ಯಾರದಿರಿ ಅವ್ರಿಗೆಲ್ಲ ಗೊತ್ತೈತಿ, ಹೊಸ ವಿವರ್ಸಿಗೆ ಗೊತ್ತಿಲ್ಲ ಅನ್ಸತ್ತೆ. ನನ್ನ ಮನೆಯ ನೇಬರ್ ಅಂದ್ರೆ ನಮ್ಮ ನೇಬರ್ ಏನಿದಾರ ಮಂಜುಳಾ ಅವರು, ಅವ್ರ ಮನೆಯೊಳಗೆ ಪುಟಾಣಿ ದುರ್ಗಾದೇವಿಯ ಒಂದು ದೇವಸ್ಥಾನ ಐತಿ. ಹುಣ್ಣಿಮೆ ಆದ್ದರಿಂದ ತುಂಬ ಅಂದ್ರೆ ತುಂಬಾ ಅಂದ್ರೆ ಫುಲ್ ಅಭಿಷೇಕ ಎಲ್ಲ ಮಾಡಿ ಬಹಳ ಚೆಂದಾಗೆ ಹೊಸ ಸೀರೆ ಎಲ್ಲ ಉಡಿಸಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಪೂಜೆ ಮಾಡಿದರು. ನಾನು ಕೂಡ ಹೋಗಿದ್ದೆ ದೇವಸ್ಥಾನಕ್ಕೆ. ಸೊ ಬಹಳ ಸುಂದರವಾಗಿ ಪೂಜೆ ಮಾಡಿದರು ಮತ್ತು ಎಲ್ಲರಿಗೂ ಒಂದು ದುರ್ಗಾದೇವಿಯ ಒಂದು ದರ್ಶನನೂ ಕೂಡ ಆಗ್ತದೆ ಅಂಥೇಳಿ ನಾನು ಈ ಒಂದು ವಿಡಿಯೋನ ಶೇರ್ ಮಾಡಾಕತ್ತೀನಿ. ಪೂಜೆ ಹೆಂಗಾಗೈತಿ ಹೇಳ್ರಿ. ನನಗಂತೂ ತುಂಬಾ ಇಷ್ಟ ಆಯಿತು, ನೋಡ್ತಾ ಇರ್ಬೋದು ನೀವು, ಭಾಳ ಚೆನ್ನಾಗಿ ಮಾಡ್ಯಾರ. ಮತ್ತು ಇವತ್ತಿನ ದಿವಸ ಅಭಿಷೇಕ ಕೂಡ ಮಾಡಿದರು, ಅದರದ್ದು ಪ್ರಸಾದ ಕೂಡ ನಮ್ಗೆ ಸಿಕ್ತಂತನ ಹೇಳಬಹುದು. ಬನದ ಹುಣ್ಣಿಮೆ, ಅದು ಒಂದು ದೊಡ್ಡ ಹುಣ್ಣಿಮೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಬನದ ಹುಣ್ಣಿಮೆ, ಭಾರತ ಹುಣ್ಣಿಮೆ ಇವೆಲ್ಲ ಸ್ವಲ್ಪ ದೊಡ್ಡ ಹುಣ್ಣಿಮೆಗಳಂತಲೇ ಹೇಳ್ತೀನಿ ನಾನು. ಹೀಗಾಗಿ ವಿಶೇಷವಾದ ಪೂಜೆ ಮಾಡಿದರು. ಸೊ ನಾ ಬಂದೆ ವಿಡಿಯೋ ತೊಗೋತಿದ್ದೆ, ಅವ್ರ ಮೊಬೈಲ್ ನೋಡ್ರಿ ಅಲ್ಲೇ ಇಟ್ಟಾರ ದೇವ್ರ ಮುಂದೆನ, ಅಲ್ಲೇ ಕೂತಿದ್ರು ಅವರು. ಸೊ ಇಟ್ಟು ಮರ್ತಾರ ಅಂದ್ಕೊಳ್ತೀನಿ, ಕೀಪ್ಯಾಡ್ ಕಾಣಿಸ್ತಾ ಇರ್ಬೋದು, ನಾನು ಈಗ ಅಬ್ಸರ್ವ್ ಮಾಡೀನಿ ಅದನ್ನು. ಸೊ ಫೋನ್ ಇಟ್ಟಾರ ಅಲ್ಲೇನೆ. ಚೆನ್ನಾಗಾಗಿತ್ತು ಪೂಜೆ. ಸೊ ಶೇರ್ ಮಾಡಿದೆ. ಅವರು ಕೂಡ ಇನ್ನೇನು ಮಗಳ ಹತ್ರ ಹೋಗೋರಿದ್ದಾರೆ ಬೆಂಗಳೂರಿಗೆ, ಯಾವಾಗ ಬರ್ತಾರೋ ಗೊತ್ತಿಲ್ಲ ಹೋಗಿ. ಅದಾದ ನಂತರ ನನಗೆ ಇನ್ನೊಂದು ಸ್ವಲ್ಪ ಇಲ್ಲಿ ಲೋಕಲ್ನವ್ರಿಗೆ ಕೊಡಲಿಕ್ಕೆ ಚಕ್ಲಿ ಕಡಿಮೆ ಬಿದ್ದಿತ್ತು ಮೊನ್ನೆ ಮಾಡಿದ್ದು. ಹೀಗಾಗಿ ಇವತ್ತಿನ ದಿವಸ ಚಕ್ಲಿ ಮಾಡ್ತಾಯಿದ್ದೆ. ತಲೆ ಸ್ನಾನ ಮಾಡಿದ್ದೆ. ಸೊ ಹಾಗೇನ ಲೂಸಾಗಿ ಜಡೆ ಹಾಕ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಮತ್ತು ಮಂಜುಳಾ ಅವರ ವಿಡಿಯೋನ ನನಗೆ ತಗೊಳ್ಳೋಕೆ ಹೆಲ್ಪ್ ಮಾಡಿದರು. ಬಂದಿದ್ರು ಅವರು ಪೂಜೆ ಎಲ್ಲ ಮುಗಿಸಿ ಆದ ನಂತರ.
ವಿಡಿಯೋನ ಅವರು ತೊಗೊಳ್ತಾ ಇದ್ದಾರೆ. ನಾನು ಮಾತಾಡ್ತಾ ಇದ್ದೆ, ಸರಿ ಬರಾಕತ್ತೈತಿಲ್ಲ ನೋಡಿ ತಗೋರುವ ಅಂಥೇಳಿ. ಸೊ ನೋಡಿರಿ, ಚಕ್ಲಿ ಮಾಡ್ತಾ ಇದ್ದೀನಿ. ಇದಂತೂ ನನ್ನ ರುಟೀನ್ ಒಳಗೆ ಇದ್ದೇ ಇರ್ತೈತಿ, ಏನು ಬರೇ ಬರೇ ಅದನ್ನ ತೋರಿಸ್ತಾರಂತ ಅನ್ಕೋಬೇಡ್ರಿ. ಯಾಕಂದ್ರೆ ದಿನಂಪ್ರತಿ ನಂದು ಯಾವಾಗಲಾದರೂ ಇರ್ತೈತಿ, ಹಿಂಗಾಗಿ ಶೇರ್ ಮಾಡ್ತಾ ಇರ್ತೀನಿ. ಅವ್ವ ಕೂಡ ಬಂದಿದ್ಲು, ಅವ್ವ ರೆಸ್ಟ್ ಮಾಡತ್ತಿದ್ಲ, ನಿದ್ದೆ ಹತ್ಬಿಟ್ಟಿತ್ತಕೀಗ ಹಂಗೆ ಉಳ್ಳಿದ್ಲು, ನಿದ್ದೆ ಹತ್ತಿತ್ತು. ನಾವು ಈ ಕಡೆ ಚಕ್ಲಿ ಮಾಡಕತ್ರ ನಮ್ಮ ತನು ಪುಟಾಣಿ ನೋಡ್ರಿ ಹೊರಗಡೆ ಕೂತಾಳ, ಸ್ಕೂಲೆಲ್ಲ ಮುಗಿಸಿ ಬಂದಿದ್ಲಕ್ಕಿ, ಹೊರಗಡೆ ಆಟ ಆಡಕತ್ತಿದ್ಲು. ಸೊ ಇದಿಷ್ಟು ಹುಣ್ಣಿಮೆ ದಿವಸದ ಕ್ಲಿಪ್ಪಿಂಗ್ಸ್ ಅಂತಲೇ ಹೇಳ್ಬೋದು. ಅದಾದ ನಂತರ ಸಂಕ್ರಾಂತಿ ದಿವಸ ನೋಡ್ರಿ, ಅದನ್ನು ನಿಮ್ಮ ಭೋಗಿ ದಿವಸದ ಒಂದು ಲಾಗ್ನ ಶೇರ್ ಮಾಡಕತ್ತೀನಿ. ಅವತ್ತು ನನಗೆ ನಮ್ಮ ಲೋಕಲ್ ಧಾರವಾಡದವ್ರದ್ದು ಆರ್ಡ್ರ್ ಇತ್ತು. ಎಣ್ಗಾಯಿ ಬದ್ನಿಕಾಯಿ ಪಲ್ಯ, ಕೊರದ ಹಿಟ್ಟಿನ ಪಲ್ಯ ಮತ್ತು ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿ ಇದಿಷ್ಟು ಆರ್ಡ್ರ್ ಇತ್ತು. ಹೀಗಾಗಿ ನಾನು ಹಾಗೆಯೇ ಎಳ್ಳು ಹಾಕಿದ ಶೇಂಗಾ ಉಂಡೆ ಮತ್ತು ಶೇಂಗಾ ಹೋಳಿಗೆ ಇಷ್ಟು ಆರ್ಡ್ರ್ ಇತ್ತು. ಹೀಗಾಗಿ ಎಣ್ಗಾಯಿ ಬದ್ನಿಕಾಯಿ ಪಲ್ಯ ಮಾಡಿ ಈ ಕಡೆ ನೋಡ್ರಿ ಹಿಟ್ಟಿನ ಪಲ್ಯ ಈ ಥರ ಹಾಕಿದ್ದೀನಿ. ನಮ್ಮ ಮನ್ಯಾಗೂ ತುಂಬಾ ಇಷ್ಟಪಡ್ತಾರೆ, ಹೀಗಾಗಿ ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ ನಾನು. ಆರ್ಡ್ರ್ಗಿಂತನೂ ಸ್ವಲ್ಪ ಜಾಸ್ತಿ ಅನ್ಬೋದು. ಸೊ ಹೀಗಾಗಿ ಸ್ವಲ್ಪ ಆರ್ಬೇಕ್ರಿ, ಈ ರೀತಿ ಸ್ವಲ್ಪ ಆರಕ್ಕೆ ಹಾಕಿ ಮ್ಯಾಗ ಒಂದು ಸ್ವಲ್ಪ ಅಲಂಕಾರ ಮಾಡಿದ್ರೆ ಚೆನ್ನಾಗಿ ಕಾಣ್ತಾವು, ರುಚಿಯಾಗಿ ಸಖತ್ತಾಗಿರ್ತಾವೆ ಅಂತ ಹೇಳ್ಬೋದು. ಯಾರ್ಯಾರೆಲ್ಲ ಕೊರದ ಹಿಟ್ಟಿನ ಪಲ್ಯನ ತಿಂದಿರಿ ಕಮೆಂಟಲ್ಲೇ ತಿಳಿಸ್ರಿ. ನಮ್ಮ ಉತ್ತರ ಕರ್ನಾಟಕದ ಒಂದು ಡೋಕ್ಲಾ ಅಂತಲೇ ಹೇಳ್ಬೋದು ಇದು. ಸಖತ್ ಟೇಸ್ಟಿಯಾಗಿರ್ತೈತಿ, ಹೀಗಾಗಿ ಆರ್ಡ್ರ್ ಕೊಟ್ಟಿದ್ದರು, ಮಾಡಿದ್ದೆ. ಇದಿಷ್ಟು ಭೋಗಿ ದಿವಸ ಅಂದ್ರೆ ಸೋಮವಾರ ದಿವಸದ ಒಂದು ಇದು ನೋಡ್ರಿ. ಮತ್ತು ಹೆಂಗೂ ಅಡುಗೆ ಮಾಡಿದ್ದೆ ಎಲ್ಲನೂ ಕೂಡ, ನಾನು ಕೂಡ ದೇವರಿಗೆ ನೈವೇದ್ಯ ಕೂಡ ಮಾಡಿದೆ. ಬಟ್ ನಾವೆಲ್ಲಿ ಸಂಕ್ರಾಂತಿಗೆ ಹೋಗೋಕ್ಕಾಗಲಿಲ್ಲ, ಯಾಕಂದ್ರೆ ನನಗೆ ಆರ್ಡ್ರ್ ಇದ್ದಿದ್ದರಿಂದ ಮತ್ತು ಮಕ್ಕಳ ಸ್ಕೂಲೂ ಇತ್ತು. 14th ಅಷ್ಟೇ ರಜೆ ಇತ್ತು, 15th ಸ್ಕೂಲಿಗೆ ಹೋಗಿದ್ದರು. 14th ನಾನು ಕೆಲವೊಂದು Orders ಇತ್ತು, ಹೀಗಾಗಿ ಎಲ್ಲಿ ಹೊರಗಡೆ ಹೋಗಲಿಲ್ಲ. ಇದು ಸಿಂಪಲ್ಲಾಗಿ ನಮ್ಮ ಮನ್ಯಾಗನ ಇಷ್ಟ ನೈವೇದ್ಯ ಮಾಡಿ ನೆಕ್ಸ್ಟ್ ಡೇ ಸ್ವಲ್ಪ ಎಳ್ಳದು ಕೊಟ್ಕೊಂಡ್ವಿ. ಅದನ್ನೇನು ವಿಡಿಯೋನೂ ತೊಗೊಂಡಿಲ್ಲ ನೋಡ್ರಿ ನಾನು, ನೆನಪನಾಗಿಲ್ಲ ನನಗೆ. ಸೊ ಇದಿಷ್ಟು ಸಂಕ್ರಾಂತಿ ಹಬ್ಬ ಇಷ್ಟ ಸಿಂಪಲ್ಲಾಗಿನ ಆಚರಣೆ ಆಯ್ತು ನೋಡ್ರಿ. ಮತ್ತು ಯಾರ್ಯಾರೆಲ್ಲ ಯಾವ ರೀತಿ ಆಚರಣೆ ಮಾಡಿದ್ರಿ, ಮತ್ತು ಎಲ್ಲಿ ಸ್ಪೆಷಲ್ಲಾಗಿ ಎಲ್ಲಿ ಹೋಗಿದ್ರಿ ಅದನ್ನು ಕೂಡ ನನಗೆ ತಿಳಿಸ್ರಿ ಅಂತ ಕೇಳ್ಕೊಳ್ತೇನೆ ನೋಡ್ರಿ. ಇದು ಆದ ನಂತರ ಒಮ್ಮೆಲೆ ನೋಡ್ರಿ, ಯಾವಾಗಪ್ಪ ಅಂತಂದ್ರೆ ಇದು 14th ರೀ. ಇದು 14ನೇ ತಾರೀಕು ಮಗಳಿಗೆ ರಜೆ ಇತ್ತು, ಮಗಳು ಬಂದಿದ್ಲು. ಸೊ ಮಗಳ ವಿಡಿಯೋ ತೊಗೊಳ್ತಾ ಇದ್ದಾಳೆ. ನನಗೆ ಅವತ್ತಿನ ದಿವಸ ಫುಲ್ಲ ಅಂದ್ರೆ ಇವತ್ತು ರೆಸ್ಟ್ ಬಿಡಪ್ಪ, ಇವತ್ತು ಏನಿಲ್ಲ ಅಂದ್ಕೊಂಡಿದ್ದೆ, ಎಲ್ಲ ಮುಗಿಸಿ ನಾನು. ಬಟ್ ನನಗೊಂದು ರೆಗ್ಯುಲರ್ ಅವರು, ಬೆಂಗಳೂರವರು ರೆಗ್ಯುಲರ್ ಕಸ್ಟಮರ್ ಅಂತಲೇ ಹೇಳ್ಬೋದು. ಇಲ್ಲ ಇಲ್ಲಿಂದ ಧಾರವಾಡದಿಂದ ಯಾರೋ ಬೆಂಗಳೂರಿಗೆ ಅವ್ರ ಕಲೀಗ್ಸ್ ಹೋಗೋರು ಇದ್ರಂತ, ಇಲ್ಲ ಇವತ್ತು ನೈಟ್ ಬರ್ತಾ ಇದ್ದಾರೆ, ನನಗೊಂಚೂರು ಹಿಂಗೆ ಮಾಡಿ ಕೊಟ್ಬಿಡು ಅಂತ ಅಂಟಿನ ಉಂಡೆ ಮತ್ತು ಬೇಸನ್ ಉಂಡೆ ಮತ್ತು ಕೆಂಪು ಚಟ್ನಿ ಆರ್ಡ್ರ್ ಕೊಟ್ಟರು.
ಅಂಟಿನ ಉಂಡೆ ಇತ್ತು, 2 ದಿನದ ಹಿಂದೆನ ಮಾಡಿದ್ದೆ ಇತ್ತು. ಬಟ್ ಬೇಸನ್ ಲಡ್ಡು ಇರಲಿಲ್ಲ. ಹೀಗಾಗಿ ಮತ್ತು ಎದ್ಬಿಟ್ಟು ಫ್ರೆಶ್ ಆಗಿ ಅವರಿಗೋಸ್ಕರ ಬೇಸನ್ ಉಂಡೆನ ಮಾಡ್ತಾಯಿದ್ದೆ ನೋಡಿರಿ. ಇದಾದ ನಂತರ ಕೆಂಪು ಚಟ್ನಿ ಮಾಡಬೇಕಿತ್ತು. ಕೆಂಪು ಚಟ್ನಿ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಸೊ ಅದನ್ನೇನು ಶೇರ್ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದ್ರೆ ಮಾಡಿದ್ದೆಲ್ಲ ನಾನು ಕಸ್ಟಮರಿಗೆ ಕೊಟ್ಬಿಟ್ಟಿದ್ದೆ. ಕೆಂಪು ಮೆಣಸಿನ್ಕಾಯಿ ತಂದಿಟ್ಕೊಂಡಿದ್ದೆ ಒಂದು ಹಾಫ್ ಕೆಜಿ ನಾನು. ಮತ್ತು ಯಾರು ಕೇಳಿದ್ರೆ ಬೇಕು, ಹೆಂಗೂ ಹಬ್ಬ ನಮ್ಮ ಕಡೆ ಕೇಳೇ ಕೇಳ್ತಾರಂತ. ಮತ್ತು ಇದು ಉಂಡೆ ಎಲ್ಲ ಕಟ್ಟಿ ಆದ ನಂತರ ನಾನು ಕೆಂಪು ಚಟ್ನಿ ಮಾಡಿದೆ. ಸಾಯಂಕಾಲ ಅವ್ರು ಬರೋರು ಇದ್ದರು, ಅಂದ್ರೆ ಸಾಯಂಕಾಲ ಟ್ರೈನ್ ಇತ್ತು ಅವರಿಗೆ ನೈಟ್ 10:30ಗೆ. ಅವರ ಬಂದು ತೊಗೊಂಡು ಹೋಗೋರಿದ್ದರು ಮನೆಗೆನ ಬಂದು. ಹೀಗಾಗಿ ನಾನು ಉಂಡೆಯನ್ನು ಕಟ್ತಾಯಿದ್ದೆ. ಮತ್ತು ಇಷ್ಟು ಸಖತ್ತಾಗಿ ಬಂದಿದ್ವು ಅಂದ್ರೆ ಬೇಸನ್ ಲಾಡು ಮಸ್ತ್ ಅಂದ್ರೆ ಮಸ್ತ್ ಬಂದಿದ್ದು ನೋಡಿರಿ. ಖುಷಿ ಆಯಿತು. ಅದು ಅವತ್ತೊಂದು ದಿವಸ ಆರ್ಡ್ರ್ ಮಾಡಿ ಕೊಟ್ಟೆ ನಾನು ಅಂತ ಹೇಳಿ. ಅದಾದ ನಂತರ ನನ್ನ ಕಸಿನ್ ಸಿಸ್ಟರ್ ಮಕ್ಕಳು ಅಭಿಷೇಕ್ ಆ್ಯಂಡ್ ಅನನ್ಯ, ನನ್ನ ರೆಗ್ಯುಲರ್ ವ್ಯೂವರ್ ಯಾರದಿರಿ ಎಲ್ಲರಿಗೆ ನನ್ನ ಫ್ಯಾಮ್ಲಿ ಫುಲ್ ಪರಿಚಯ ಐತಿ. ಅಕ್ಕಂದು ಗೊತ್ತೈತಿ, ಅಕ್ಕ ನರ್ಗುಂದೊಳಗೆ ಇರ್ತಾಳೆ. ನಾನೀಗೇನು ಕಸಿನ್ ಬ್ರದರ್ ಅಂತ ಹೇಳಿದ್ನಲ್ಲ, ಅವ್ರ ಅಕ್ಕನ ಆಗಬೇಕು, ನನ್ನ ಕಸಿನ್ ಸಿಸ್ಟರು. ಆಕಿದು ಗಂಡನ ಮನೆ ನರ್ಗುಂದು. ಸೊ ಮಕ್ಕಳ ಗ್ಯಾದ್ರಿಂಗ್ ನೋಡ್ರಿ, ನನಗಂತೂ ನಿಮ್ಮ ಜೊತೆ ಶೇರ್ ಮಾಡದೆ ಇರೋಕ್ಕಾಗಲಿಲ್ಲ, ಎಷ್ಟು ಚೆನ್ನಾಗಿ ಮಾಡ್ಯಾರ ಅಂಥೇಳಿ. ತುಂಬ ಅಂದ್ರೆ ತುಂಬ ಕ್ಯೂಟಾಗಿ ಮಾಡ್ಯಾನ ಅಭಿಷೇಕ್ ಅಂತ ತೋರ್ಸಾಕತ್ತೀನಿ ನಿಮ್ಗೆ. ಸೊ ಗುರ್ತಾ ಹಿಡಿತೀನಿ ಅಂದ್ಕೊಳ್ತೀನಿ, ನಾ ಮಾರ್ಕ್ ಮಾಡಿ ಕೂಡ ತೋರ್ಸಾಕತ್ತೀನಿ. ಭಾಳ ಅಂದ್ರೆ ಭಾಳ ಚಂದ ಮಾಡ್ಯಾನ ರೀ, ನನಗಂತೂ ಭಾಳ ಖುಷಿ ಆಯಿತು. ಅದಕ್ಕೆ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ನೋಡಿರಿ. ಎಲ್ಲ ಮಕ್ಕಳು ಎಷ್ಟು ಮುದ್ದು ಮುದ್ದಾಗಿ ಕಾಣಕತ್ತಾರ ಮತ್ತು ಎಷ್ಟು ಚಂದ ಮಾಡ್ತಾರೆ ನೋಡಿರಿ. ಎಲ್ಲ ಹೇಳ್ಕೊಟ್ಟಿದ್ದು ಎಷ್ಟು ನೆನಪಿಟ್ಕೊಂಡು ಅದನ್ನು ಅಂದ್ರೆ ಆ ಸಾಂಗಿಗೆ ತಕ್ಕಂಗೆ ಸ್ಟೆಪ್ಸ್ ಎಲ್ಲ ಎಷ್ಟೊಂದು ಚೆನ್ನಾಗಿ ಮಾಡ್ತಾರಂತ ಹೇಳಿ ಒಟ್ಟಿಗೆನ. ಹೆಂಗಂದ್ರೆ ಮಕ್ಕಳು ಮನೆಯವ್ರಕ್ಕಿಂತನೂ ಅವ್ರ ಟೀಚರ್ಸು ಅವ್ರ ಮಿಸ್ ಹೇಳಿದ್ದೇನಿರ್ತೈತಲ್ಲ ಭಾಳ ಚೆನ್ನಾಗಿ ಪಾಲಿಸ್ತಾರೆ ರೀ. ಮತ್ತು ಅಷ್ಟು ನಂಬುತ್ತಾರೆ ಕೂಡ. ನಾವು ಏನು ಹೇಳಿದ್ರು ಇಲ್ಲ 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 ನಮ್ಮ ಮಿಸ್ ಹಿಂಗೆ ಹೇಳ್ಕೊಟ್ಟಾರ, ನಮ್ಮ ಮಿಸ್ ಇದನ್ನ ಅಂದಾರ, ಇದಕ್ಕೆ ಇದು ಅಂತಾರ ಅಂತ ಹೇಳಿ ನಾವು ಏನಾದರೂ ಹೇಳಿದ್ರು ಕೂಡ ಅಷ್ಟೊಂದು ನಂಬಿಕೆ ವಿಶ್ವಾಸ ಬಾಂಡಿಂಗ್ ಇರ್ತೈತೆ ಅಂತ ಹೇಳ್ಬೋದು ಟೀಚರ್ಸ್ಗಳ ಜೊತೆ ಮಕ್ಕಳಿಗೆ.
ನೋಡ್ತಾ ಇರ್ಬೋದು ಎಷ್ಟು ಆ ಡ್ರೆಸ್ಸನ್ನು ನೋಡ್ರಿ, ಡ್ರೆಸ್ ಕೋಡನ ಎಷ್ಟು ಕ್ಯೂಟಾಗೈತೆ ಅವರಿಗೆ. ಎಲ್ಲರೂ ಎಷ್ಟು ಮುದ್ದು ಮುದ್ದಾಗಿ ಕಾಣಕತ್ತಾರ, ಅಷ್ಟ ಮುದ್ದಾಗಿ ಡಾನ್ಸ್ ಕೂಡ ಮಾಡಾಕತ್ತಾರ. ಬಟ್ ಸಾಂಗ್ ಜೊತೆ ಕೇಳಿದ್ರೆ ಇನ್ನೂ ಇಂಟ್ರೆಸ್ಟ್ ಬರ್ತಿರ್ತೈತಿ. ಆದರೆ ಕಾಪಿರೈಟ್ ಇರೋದ್ರಿಂದ ನಾವು ಸಾಂಗನ್ನು ಪ್ಲೇ ಮಾಡೋಕ್ಕಾಗಂಗಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ವಾಯ್ಸ್ ಓವರ್ ಕೊಡಬೇಕಾಗ್ತೈತಿ. ಸೊ ನೋಡಿರಿ ಹೆಂಗೈತೆ ಹೇಳ್ರಿ. ನನಗೆ ಖುಷಿ. ಏನಪ್ಪ ನೀವು ಅಲ್ಲಿದ್ದನ್ನು ವಿಡಿಯೋ ಶೇರ್ ಮಾಡಕತ್ತೀರಿ ಅಂತ ನೀವು ಅಂದ್ಕೊಳ್ಬೋದು. ಇಲ್ಲರಿ, ನಮ್ಮ ಮುದ್ದಾದ ಮಕ್ಕಳ್ದು ತೋರ್ಸೋಕೆ ನನಗೆ ತುಂಬಾ ಇಷ್ಟ ಆಯ್ತು. ಅದಕ್ಕೋಸ್ಕರ ಏನು ಅನ್ಕೊಳಕ್ಕೆ ಹೋಗಬೇಡ್ರಿ, ಎಂಜಾಯ್ ಮಾಡಿರಿ. ಮತ್ತು ಅಭಿದಾದ್ಮೇಲೆ ಅನನ್ಯ, ಅನನ್ಯ ಅಂತೂ ಕ್ಯೂಟಿ ಪಾಯ್ ರೀ ಆಕಿ. ಆಕೆ ಅಂತೂ ತುಂಬಾ ಇವನ್ಕಿನೂ ಇನ್ನೂ ಆಕೆಗೆ ಇಂಟ್ರೆಸ್ಟ್ ಇದ್ರಾಗೆಲ್ಲ. ಅಭಿಷೇಕ್ ಹೆಂಗಂದ್ರೆ ಮನೆಯೊಳಗೆಲ್ಲ ಅನ್ಸಂಗಿಲ್ಲ ನಮ್ಗೆ, ಇವೆಲ್ಲ ಡಾನ್ಸ್ ಮಾಡ್ತಾನೆ ಹಂಗೆ ಹಿಂಗೆ ಅಂಥೇಳಿ. ಬಟ್ ಸ್ಕೂಲ್ ಒಳಗೆ ನೋಡ್ರಿ ಹೇಳ್ಕೊಟ್ಟಿದ್ದಾನೆ ಎಷ್ಟು ಚೆನ್ನಾಗಿ ಮಾಡ್ದಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಆದ್ರೆ ನಮ್ಮ ಅನು ಹಂಗಲ್ಲ, ಮನೆಯೊಳಗೂ ಕುಣಿತಿರ್ತಾಳೆ, ಹಾಡ್ತಿರ್ತಾಳೆ, ಮಾಡುವ ಡಾನ್ಸ್ ಅಂದ್ರೆ ಮಾಡ್ತಾಳೆ. ಆಕಿಗೆ ಭಾಳ ಇಂಟ್ರೆಸ್ಟ್. ಸೊ ನೋಡ್ರಿ ಫಸ್ಟಿಗೇನ ಅದಾಳ, ಎಷ್ಟು ಚಂದ ಮಾಡಾಕತ್ತಾಳೆ ಗುಂಡಮ್ಮ. ತುಂಬ ಅಂದ್ರೆ ತುಂಬ ಕ್ಯೂಟಾಗಿ ಕಾಣಕತ್ತಿದ್ದು ಮಕ್ಕಳು ನೋಡ್ರಿ ಜೀನ್ಸ್ ಇದ್ರೊಳಗೆ ಎಷ್ಟು ಚಂದ ಕಾಣಕತ್ತಾರ ಅಂದ್ರೆ ಅವರು ಒಂಥರ ಪರಿ ಪರಿ ಕಣ್ಣಂಗೆ ಕಾಣಕತ್ತಿದ್ರು, ಚೆನ್ನಾಗಿತ್ತು. ಇವ್ರದ್ದು ಎಲ್ಲ ಸಾಂಗ್ಸ್ ಎಲ್ಲ ಆಲ್ಮೋಸ್ಟ್ ತೆಲುಗು ಸಾಂಗ್ಸ್ ಇತ್ತು. ಒಂದು ಸ್ವಲ್ಪ ಒಂದೊಂದು ನಿಮಿಷದ ಸಾಂಗ್ ಅನ್ಬೋದು. ಅದಕ್ಕೆಲ್ಲ ಚೆನ್ನಾಗಿ ಸ್ಟೆಪ್ಸ್ ಹಾಕಿದ್ರು. ಪುಟ್ ಪುಟಾಣಿ ಏಟೇಟ್ ಅದಾವು, ಎಷ್ಟು ಚಂದ ಕುಣಿತಾವು, ಎಷ್ಟು ಚಂದ ಡಾನ್ಸ್ ಮಾಡ್ತಾವು, ಖುಷಿ ಅನಿಸ್ತೈತಿ. ಅವ್ರಿಗಂತೂ ಹಬ್ಬ ರೀ, ಈ ಥರ ಗ್ಯಾದ್ರಿಂಗ್ ಐತಿ, ಹೊಸ ಬಟ್ಟೆ, ಡಾನ್ಸು ಅಂದ್ರೆ ನಮ್ಕಿನ್ನ ಇನ್ನೂ ಅವ್ರಿಗೆ ಖುಷಿ ಆಗಿಬಿಟ್ಟಿರ್ತೈತಿ. ಮತ್ತು ಎಲ್ಲ ತಂದೆ ತಾಯಿಗಳಿಗೂ ಅದನ್ನು ಹೋಗಿ ನೋಡೋದು, ಆ ಡಾನ್ಸನ್ನು ಕ್ಯಾಪ್ಚರ್ ಮಾಡ್ಕೊಳ್ಳೋದು, ಅದನ್ನು ಎಲ್ಲರ ಜೊತೆ ಹಂಚ್ಕೊಳ್ಳೋದು, ಆ ಒಂದು ಖುಷಿ ಇರ್ತೈತಲ್ರಿ. ಅದು ತಂದೆ ತಾಯಿಗಳಿಗೆ ಎಲ್ಲಿಲ್ಲದ ಒಂದು ಇದು ಸಿಕ್ಕಂಗೆ ಅಂತಲೇ ಹೇಳ್ಬೋದು. ಅದ ಒಂದು ದೊಡ್ಡವ್ರಿಗೆ ಬಹುಮಾನ ಅಂದಂಗೆ ಅಂತ ಹೇಳ್ಬೋದು. ಸ್ಟೇಜ್ ಮೇಲೆ ಮಕ್ಕಳೆಲ್ಲ ಈ ಥರ ಪರ್ಫಾರ್ಮೆನ್ಸ್ ಮಾಡಿದ್ರೆ ನಿಜವಾಗ್ಲೂ ನೋಡ್ತಾ ಇರ್ಬೋದು ಎಷ್ಟು ಮುದ್ದು ಮುದ್ದಾಗಿದಾವೆ ಮಕ್ಕಳು. <laughs> ನನಗಂತೂ ನೋಡೋಕನ ಇಷ್ಟು ಇದಾಗಕತ್ತಿತ್ತು. ಭಾಳ ಚೆನ್ನಾಗಿ ಮಾಡಿದ್ರು. ನಿಮ್ಗೆ ಹೆಂಗೆ ಅನ್ನಿಸ್ತು ತಿಳಿಸ್ರಿ. ಮತ್ತೇನಪ್ಪ ಹೆಂಗಾಯಿತು ಹಬ್ಬ ಅದನ್ನು ತಿಳಿಸ್ರಿ. ಮತ್ತು ನನ್ನ ಪುಟಾಣಿ ಬಿಸ್ನೆಸ್ಸು, ಯಾರಿಗಾದರೂ ಏನಾದರೂ ಸ್ನ್ಯಾಕ್ಸ್ ಬೇಕಿದ್ರೆ, ಚಟ್ನಿ ಪುಡಿಗಳು ಬೇಕಿದ್ರೆ, ಸ್ವೀಟ್ಸ್ ಬೇಕಿದ್ರೆ ಖಂಡಿತವಾಗ್ಲೂ ನನಗೆ ಆರ್ಡ್ರ್ ಕೊಡಿರಿ. ನಾನು ಫ್ರೆಶ್ಶಾಗಿ, ಟೇಸ್ಟಿಯಾಗಿ, ಹೈಜಿನಿಕ್ಕಾಗಿ ಮತ್ತು ಕ್ವಿಕ್ಕಾಗಿ ಮಾಡಿ ನಿಮ್ಗೆ ಕಳಿಸ್ಕೊಡ್ತೀನಂತ ಹೇಳ್ತೀನಿ ನೋಡಿರಿ. ಮತ್ತು ಯಾರೆಲ್ಲ ಸ್ನೇಹಿತರು ಹೊಸದಾಗಿ ನೋಡಾತ್ತೀರಿ ಅಥವಾ ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ ನೋಡಾತ್ತೀರಿ ಅಥವಾ ಇನ್ನೂ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ನ ಮಾಡ್ಕೊಂಡಿಲ್ಲ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬಿಡ್ರಿ.
ಯಾಕಪ್ಪ ಅಂದ್ರೆ ನಾನು ಹಾಕಿದ ತಕ್ಷಣ ಫಸ್ಟ್ ವಿಡಿಯೋ ನಿಮ್ಗೆ ನೋಟಿಫಿಕೇಷನ್ ಬರ್ತೈತಿ. ಮತ್ತು ಎಲ್ಲರ್ಕಿಂತ ಮುಂಚೆ ನೀವು ನನ್ನ ವಿಡಿಯೋನ ನೋಡ್ಬೋದು. ಯಾವ ವಿಡಿಯೋನು ಸ್ಕಿಪ್ ಆಗಂಗಿಲ್ಲ, ಮಿಸ್ ಆಗಂಗಿಲ್ಲ. ನೀವು ಆ ಥರ ಮಾಡಿಟ್ಕೊಂಡ್ರೆ ನಾ ಯಾವಾಗಲೂ ವಿಡಿಯೋ ಅಪ್ಲೋಡ್ ಮಾಡಿದರೂ ಕೂಡ ನಿಮ್ಗೆ ನೋಟಿಫಿಕೇಷನ್ ಬರ್ತೈತಿ ಸ್ನೇಹಿತರೆ. ಅದಕ್ಕೋಸ್ಕರ ಮತ್ತು ಆದಷ್ಟು ಎಲ್ಲರೊಂದಿಗೆ ಶೇರ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮ್ಲಿ ಯಾರೆಲ್ಲ ಇದ್ದಾರೆ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ. ಮತ್ತು ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ ಸ್ನೇಹಿತರೆ. ಮತ್ತು ಇವತ್ತಿನ ಲಾಗ್ ಹೆಂಗೆ ಅನ್ನಿಸ್ತು ಅದನ್ನು ತಿಳಿಸ್ರಿ. ಹಾಗೇನ ಮತ್ತೊಮ್ಮೆ ನನ್ನ ಅಳಿಯ ಸಾತ್ವಿಕನಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತೀನಿ. ನೀವು ಕೂಡ ಅವನಿಗೆ ಆಶೀರ್ವಾದ ಮಾಡಿರಿ. ಸೊ ಸಾತು, ಬಿ ಹ್ಯಾಪಿ ಆಲ್ವೇಸ್ ಅಂತ ಹೇಳ್ತೀನಿ. ಸರಿ ಸ್ನೇಹಿತರೆ, ಈ ಒಂದು ಲಾಗ್ನ ಇಲ್ಲೇ ಎಂಡ್ ಮಾಡಾಕತ್ತೀನಿ ನಾನು. ಮತ್ತೊಂದು ಲಾಗೊಂದಿಗೆ ಭೇಟಿ ಆಗೋಣಂತ. ಅಲ್ಲಿವರೆಗೂ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಧನ್ಯವಾದಗಳು.